ಕುತ್ಕೊಂಡಿ ಗಾಂಜಾಗಳು ಹೊಡಿತಾರೆ ಇಂಜೆಕ್ಷನ್ ತಗಂತಾರೆ ತುಂಬಾ ಜೀವ ಬೆದರಿಕೆ ಆಗ್ತಾರೆ ಸರ್ ನಾವು ತಿರುಗಿಸ್ ಹೊಡಿಯಕ ಹೋದ್ರೆ ಚಾಕುಗಳು ಎತ್ಕೊಂಬತ್ತರ ಮನೆ ಹೊಡಿತಾರೆ ಚಕ್ಕುಗಳು ಚಾ ಸರ್ ಇಲ್ಲಿಂದ ನೀವು ಜಗ್ ಬಿಡ್ಸಕ್ ಬಂದಿದ್ದಕ್ಕೆ ನಿಮ್ಗೆ ಚಾಕು ನಮ್ ಚಾಕು ಹೋಗೋ ಅವ್ರ ಮನೆ ನುಗ್ಗಿದ್ರು ಮನೆ ನುಗ್ಗಿಸ್ಕೊಂಡ್ ಬಿಡ್ಬೇಕು ಅವ್ರ ಹೊಡೆದ್ರು ಎಡ್ ತಿನ್ಬೇಕು ಅವ್ರು ಮಾಡ್ತೀನಿ ಅಂದ್ರೂ ಮಾಡಿಸ್ಕೊಂಡ್ ಬಿಡ್ಬೇಕು ಯಾವನ್ಯಾ ಸರ್ ಇದು ಹಿಡ್ಕೊಂಡ್ ಮಕ್ಳು ನೋಡಿಯೋದು ಏನ್ ಸಲ ಅಂದ್ರೆ ಅದ್ರ ಮಕ್ಳು ಹೊಡಿತಾರೆ ಚೂಸ್ತೀನಿ ಕತ್ತರಿಸ್ತೀನಿ ಅನ್ನೋದು ಕೊಹ್ತೀನಿ ಎದುರಿಸ್ತೀನಿ ಅದ್ ಯಾರ ಎಂ ಎಲ್ ಎಲ್ಲ ಎಂ ಪಿ ಏನು ಮಾಡೋಲ್ಲ ಕಂಪ್ಲೇಂಟ್ ಕೊಡಬೇಕು ಕಂಪ್ಲೇಂಟ್ ಕೊಡಂತಾರೆ ಅಷ್ಟೇ ಹೊಡಿತೀನಿ ಚುಸ್ತೀನಿ ಅಂತ ಹೇಳೋರೆ ಇವಾಗ ಏನೇ ಆದ್ರೂ ಅವರೇ ಸರ್ ಜವಾಬ್ದಾರಿ ನನ್ನ ಚಿಕ್ಕ ಮಗನ ಮನೆ ಹೊಡೆದಿದ್ದಾರೆ ಎರಡು ಕಡೆ ಕುಯ್ದಿದ್ದಾರೆ ಬೆನ್ ಮೇಲೆಲ್ಲ ಲಟ್ಟ ತಗೊಂಡು ಹೊಡೆದಿರೋ ಬರೆಗುಳೈತೆ ಅವ್ರು ಬಂದು ಇಬ್ರು ನನಗೆ ನಿಮ್ಮ ಕಂಪ್ಲೇಂಟ್ ಕೊಟ್ಟಿದೆ ಅಂತ ಸಾಪ್ರಿ ಹುಡುಗರು ಹೇಳಿದ್ರು ಚಿಕ್ಕ ವಿಷಯಕ್ಕೆ ಮುಸಲ್ಮಾನರ ಒಂದು ಗುಂಪು ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತು ಅಂತ ಕೇಳಲ್ಪಟ್ವಿ ಹೌದಾ ಏನು ವಿಷಯ ಏನಕ್ಕೆ ಅಟ್ಯಾಕ್ ಮಾಡಿದ್ರು ಕಮಟೆ ಓನರ್ ನಾನು ಸರಿನಾ ನಾನು ಇಲ್ಲಿಂದ ಹುಡುಗರು ಎಲ್ಲೆಲ್ಲೋ ದೂರ ದೂರದಿಂದ ಕರೆಸ್ಕೊಂಡು ನಾನು ಕೆಲಸ ಮಾಡಿಸ್ತೀನಿ ಇವಾಗ ಹುಡುಗರು ಇದ್ರೇ ಕೆಲಸ ಆಗೋದು ಅಷ್ಟೇ ಅಲ್ಲಿ ಐದೈದು ನಿಮಿಷಕ್ಕೆ ಅಲ್ಲಿ ಯಾರೇನೇ ಬಂದಿರಲಿ ಎಲ್ಲ ಮನೆ ನಿಂದು ಏನೋ ಮಾಡ್ತಾ ಅಲ್ಲಿ ಇಲ್ಲ ನಿನ್ನಿಂದಾನೇ ಜಾಸ್ತಿ ಜನ ಬರ್ತಾರೆ ಹಂಗೆ ಅಂತ ನಾನು ಈ ಕಡೆಯಿಂದ ಆ ಸಂಧಿಯಿಂದ ಹಿಂಗೆ ಬಂದೆಣ ಇಲ್ಲ ನಿನ್ನಿಂದಾನೇ ಜಾಸ್ತಿ ಜನ ಬರ್ತಾರದಂತ ಹೊಡ್ಬಿಟ್ರು ಸರಿನಾ ನನಗೂ ಹೊಡೆದ್ರು ಅಣ್ಣ ಒಂದು ಐದು ಜನ ಹೊಡೆದ್ರು ನನಗೆ ಸರಿನಾ ಐದು ಜನ ಇಲ್ಲಿ ಮಕ್ಕಳಕ್ಕೆಲ್ಲ ಹೊಡೆದ್ಬಿಟ್ರು ಆಮೇಲೆ ಕಾಲಲ್ಲಿ ತೊಳೆದ್ರು ಇವನು ಬಂದ್ಬಿಟ್ಟು ಬಿಡ್ಸಕ್ ಬಂದ ಬಿಡ್ಸಕ್ ಬಂದ ನನ್ ಬಿಟ್ಬಿಟ್ಟು ಇವ್ ಮುನ್ಕೊಂಡ್ ನೋಡ್ಬಿಟ್ರು ನಿಮಗೆ ಬಿಡ್ಸಕ್ ನಮ್ ಚಾಕ ಹಾಕೋರೆ ನಮ್ಮ ಓನರ್ ಇವಾಗ ಅವ್ನು ಓನರ್ ಅಂದ್ರೆ ಓನರ್ ತಗ ನಾವು ಹೋಯ್ತೀವಿ ದುಡಿತೀವಿ ಇವಾಗ ಓನರ್ ಕೊಟ್ಟಿದ್ರೆ ಯಾರು ನಾವು ನೋಡ್ಕೋದು ಸುಮ್ಕೋಗ ನಮ್ಗೆ ಕೈ ಜನ ದೊಡ್ದಿ ಫುಲ್ ಇದ್ ಮಾಡ್ಕೋ ಅದಿಗ್ ಬಂದಿ ನಮ್ಮಅಮ್ಮ ನಮ್ಮಅಮ್ಮ ಬಂದು ಅಲ್ಕಾಮ್ ಹೊಡ್ದು ಸೌದೆಗೆಲ್ಲ ಸೌದೆ ಪೀಸ್ಗೆಲ್ಲ ಹೊಡೆದಿರ್ ಹೊಡೆದ್ರ ನಮ್ಮಅಮ್ಮಂಗಿಂದ ನಮ್ಮ ಹೊಡೆದ್ರು ನಮ್ಮ ಮೂನಾರ್ ಹೊಡೆದ್ರು ಸರ್ ನಮ್ಮ ಮೂನಾರ್ ಹೊಡೆದಿತ್ತೆ ನಾವು ಬಿಡ್ಸಕ್ಕೆ ಹೋದ್ವಿ ನಮಗೂ ಹೊಡೆದ್ರು ಸರ್ ಐದು ಜನ ಹತ್ತನೇ ಜನ ಇದ್ರು ಎಲ್ಲ ಸೇರ್ಕೊಂಡು ನೋಡಿದ್ರು ಸರ್ ನಾವು ಬರಬೇಡ್ದು ಇಲ್ಲಿ ತಮಟೆ ಹುಡುಗಿಬೇಡ್ದು ನಾವು ಇಲ್ಲಿ ತಮಟೆ ರೂಮ್ ಖಾಲಿ ಮಾಡಬೇಕು ಇಲ್ಲಿ ಯಾರು ಇರಬೇಡ್ದು ಜಡ ಹೆಂಗೆ ಬಿ ನೀರನ್ನು ಹಂಗೆ ಹಂಗೆ ಅಂತ ನಮ್ಗೆ ತುಂಬ ಜೀವ ಬೆದರಿಕೆ ಆಗ್ತಾರೆ ಸರ್ ನಮ್ಮಪ್ಪ ಅಪ್ಪ ನಮ್ಮ ಶತಮಾನದಿಂದ ನಮ್ಮ ಅಪ್ಪ ಅಮ್ಮ ಹುಟ್ಟಿ ಅವ್ರು ಹುಟ್ಟಿ ನಾವು ಹುಟ್ಟಿ ಬೆಳೆದಿರೋ ಸರ್ ಏರಿಯಾ ನಾವು ಬರಬೇಡ್ದವ್ರೆ ನಾವು ಏರಿಯಾ ಹುಡುಗರು ಏರಿಯಾಲ್ ಇದ ಮೆತಿಗೆಲ್ಲೋ ಬೇಕು ಸರ್ ನಾವು ಎಷ್ಟು ಜನ ಬಂದಿದ್ರು ಸರ್ ಅವರು ಸರ್ ಬಂದಿದ್ರು ಒಂದು ಹತ್ತು ಜನ ಇಪ್ಪತ್ತು ಜನ ಬಂದಿದ್ರು ಅಲ್ಲೇ ಮಾಡ್ತವ್ರು ಎಷ್ಟು ಜನ ಹಳ್ಳೆ ಮಾಡುವವರು ಎಲ್ಲ ಹದಿನೈದು ಜನ ಮಾಡಿದ್ರು ಇನ್ನು ಐದು ಜನ ನೋಡ್ಕೊತ ಇದ್ರು ನಮ್ಮ ಮಂಜಣ್ಣ ನಮ್ಮ ಓನರ್ ಹೇಳ್ತಾರೆ ಇಲ್ಲಾರೆ ನಿನ್ನಿಂದ ಒಂದ್ ನಮ್ಮ ಊರ್ ಭಯ ಕೊಡ್ತವ್ರ ಎಲ್ಲರೂ ನಾವು ತಿರುಗು ಸುಳಿಯಕ್ಕೆ ಹೋದ್ರೆ ನಮಗೆ ಏನ್ ಮಾಡ್ತಾರೆ ಹೇಳಿ ಎಲ್ಲಾರು ಚಾಕುಗಳು ಅಂತ ಚಾಕುಗಳು ಎತ್ಕೊಂಬತ್ತರ ಸರ್ ಇಲ್ಲಿಂದ ಗಳನ್ನೆಲ್ಲ ಮನೇಲಿ ಇದೆ ಇಲ್ಲೇನೇ ಆದ್ರೂ ಸ್ವಲ್ಪ ನಾವು ಕೈ ಏನ್ ಮಾಡ್ತಾರೆ ಮನೆಯಿಂದ ವೆಫನ್ ತರ್ತಾರ ಇಲ್ಲಿಂದ ಇಲ್ಲಿ ಪರ್ಕಿಗಳು ಎಲ್ಲ ಜಾಸ್ತಿ ಹೊಡಿದ ಜಾಸ್ತಿ ಲೋಟ ಇದೆ ಜಾಗದಲ್ಲಿ ಮಚ್ ಕೂಡ ಕುತ್ಕೊಂಡಿ ಗಾಂಜಾಗಳು ಹೊಡಿತಾರೆ ಇಂಜೆಕ್ಷನ್ ತಗೊತಾರೆ ರಾತ್ರಿ ಒಂದು ಗಂಟೆ ಎರಡು ಗಂಟೆ ಯಾರು ನಿದ್ದೆಗಳು ಕೊಡೋದಿಲ್ಲ ಮೊಬೈಲ್ ರಿಕಾರ್ಡಿಂಗ್ ಆಗ್ತದೆ ಮಕ್ಕಳದು ಜೋರಾಗಿ ಇದು ಮಾಡ್ತಾರೆ ಮೂವತ್ತು ವರ್ಷದಿಂದ ಮಶಾಣದಲ್ಲಿ ನಾನು ಹೆಣ ಬೇಯಿಸ್ತಾ ಇದೀನಿ ಆ ನಮ್ಮ ಪಡ ನಾವ್ ಮನೆಗಿರಾಗ್ ಬಿಡ್ತಾ ಇಲ್ಲ ಸರ್ ತುಂಬಾ ತೊಂದರೆಗಳು ಕೊಡ್ತಾರೆ ಹತ್ತಿಪ್ಪತ್ತು ಹುಡುಗರು ಬರ್ತಾರೆ ಕಲ್ಲುಗಳು ಎಸಿತಾರೆ ಬೇಕು ಅಂತ ಮಾಡ್ತಾರೆ ಮನೆ ಮೇಲೆ ಕಲ್ಲುಗಳು ಎಸಿಯೋದು ಆ ಅಲ್ಕ ಮತ್ಗಳು ಬೈಯೋದು ನೀನು ಬಾರಿ ನೀನು ಒಳಗಡೆಯಿಂದ ನಿನ್ನತ್ರ ಇದು ಮಾಡ್ತೀನಿ ಅದ್ ಮಾಡ್ತೀನಿ ಅಂತ ಇವ್ರು ಹೇಳ್ದಂಗೆಲ್ಲ ನಾವು ಕೇಳ್ಬಿಡ್ಬೇಕಾ ಮಕ್ಕಳಿಗೆ ಯಾರು ಬರಬೇಡ್ದು ಅಂತ ಮಕ್ಕಳನ್ನೆಲ್ಲ ತುಂಬಾ ತೊಂದರೆ ಕೊಡ್ತಾರೆ ಹಿಡ್ಕೊಂಡು ಮಕ್ಕಳನ್ನ ಹೊಡಿಯೋದು ಏನ್ ಅಂದ್ರೆ ಅದ್ರಲ್ಲಿ ಮಕ್ಳು ಹೊಡಿತಾರೆ ಇಲ್ಲಿರೋರು ಮಕ್ಳು ಬಂದ ಇಲ್ಲಿ ಇರಬೇಡ ಸರ್ ನಿಮಗೊಂಥರ ಮಕ್ಕಳಿಗೊಂಥರ ಯಾಕೆ ಅವ್ರು ಟೊಮೆ ಇಡೀ ಮಾಡ್ಕೊಂಡು ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಬರ್ತಾರೆ ಮಕ್ಕಳು ಒಂದು ಸ್ವಲ್ಪ ನಿಮ್ದಾಗ ಭಾಳ ಕೊಡಲ್ಲ ಅಂದ್ರೆ ಹೊಡೆಯೋದು ಚೂಸ್ತೀನಿ ಕತ್ತರಿಸ್ತೀನಿ ಅನ್ನೋದು ಇಂಜೆಕ್ಷನ್ ತಗೊತಾ ಇರ್ತಾರೆ ಸ್ವಾಮಿ ಕೇಳಿದ್ರೆ ನಮ್ಗೆ ಜಗಳ ಮಾಡ್ತಾರೆ ಅದ್ ಮಾಡ್ತಾರೆ ಇದ್ ಮಾಡ್ತಾರೆ ಬೈತೀರಿ ಅಂತಾರೆ ನಾವು ಒಳಗೆ ಪೂಜೆ ಮಾಡ್ತಾ ಇದ್ರು ಹಿಂಸೆ ನಮ್ಗೆ ಅವ್ರು ಬಂದು ಇಬ್ರು ನನಗೆ ನಿಮ್ಮ ಕಂಪ್ಲೇಂಟ್ ಕೊಟ್ಟಿದ್ದ ಹುಡುಗರು ಹೇಳಿದ್ರು ನಮ್ಮ ಮಗಳ ಜೊತೆ ಹೋಗಿದ್ವಿ ನಾವು ಟೇಸಿನ ಹೋಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಅವ್ರು ನನ್ನ ಹೊಡೀಕೊಂಡ್ ಸ್ಟೇಷನ್ ಜೊತೆ ಹೋಗಿದ್ದೇ ನಿಮ್ಗಾಗಿ ಬರೀ ಏನು ಹೇಳಲಿಲ್ಲ ಬಂದು ಎಕ್ದ್ ಮನೆ ನುಗ್ತಾರೆ ಅವ್ರ ಮನೆ ನುಗ್ಗಿದ್ರು ಮನೆ ನುಗ್ಗಿಸ್ಕೊಂಡ್ ಬಿಡ್ಬೇಕು ಹೊಡೆದ್ರು ಎಟ್ ತಿನ್ಬೇಕು ಮಾಡ್ತೀನಿ ಮಾಡ್ತೀನೂ ಮಾಡಿಸ್ಕೊಂಡ್ಬಿಡ್ಬೇಕು ಯಾವ ನ್ಯಾಯ ಸರ್ ಇದು ಸರ್ ನಾನು ಐದಾರು ಸಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್ ಇಂಜಿಕ್ಷನ್ ತಗೋತಾರೆ ಸರ್ ಗಾಂಜಾಗಳು ಹೊಡಿತಾರೆ ಎಲ್ಲ ಮಾಡ್ತಾರೆ ಅಂತ ಹೇಳಿದ್ರು ಯಾರು ಕಂಪ್ಲೇಂಟ್ ಹೋಗಮ್ಮ ಬರ್ತೀನಿ ಹೋಗಮ್ಮ ಆಯ್ತು ಇದು ಮಾಡ್ತೀನಿ ಯಾರು ಸರ್ ಮಾಡ್ತಾ ಇದ್ದಾರೆ ಏನು ಮಾಡ್ತಾನೆ ಇಲ್ಲ ಇಲ್ಲಿ ಮನೆ ಹುಡುಗರು ಮಾತಾಡೋಕೆ ನಮ್ಮ ಮನೆ ಹುಡುಗರು ಹೊಡಿತಾರೆ ನನ್ನ ಚಿಕ್ಕ ಮಗನಿಗೆ ಮನೆ ಹೊಡೆದಿದ್ದಾರೆ ಎರಡು ಕಡೆ ಕುಯ್ದಿದ್ದಾರೆ ಬೆನ್ನ ಮೇಲೆಲ್ಲ ಲಟ್ಟ ತಗೊಂಡು ಹೊಡೆದಿರೋ ಬರೆಗಳೈತೆ ಇದೆಲ್ಲ ನಾವು ಜೂನ್ ಪೂರ್ತಿ ಇಲ್ಲ ಇದ್ ಹೆಣ್ಮಕ್ಳು ಬಂದ್ರೆ ರೆಕ್ಸ್ ಅದು ರೆಕ್ಸ್ ಅವ್ರಿಗೆ ಏನೋ ಕೆಟ್ಟ ಕೆಟ್ ಮತ್ತೆ ಭಯೋದು ಒಂದ್ ಹೆಣ್ಮಕ್ಳು ಮಕ್ಳು ಬಂದ್ರೆ ಈ ರೋಡ್ ಭಯ ಪಡ್ತಾರೆ ಏನಾದ ಮಾಡ್ರೆ ಕುಯ್ತೀನಿ ಎದುರಿಸ್ತೀನಿ ಅದ್ ಯಾರಿಗೆ ಎಮ್ ಎಲ್ ಎಲ್ಲ ಎಂ ಪಿ ಕರ್ಕೊಬಾ ಏನು ಮಾಡೋಲ್ಲ ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ಕೊಡಂತಾರೆ ಅಷ್ಟೇ ನಾವ್ ಹಾಕಿರೋದು ಜಮೀರ್ ಅಹಮದ್ಗೆ ನಾವೇ ಗೆಲ್ಸಿರೋದು ಗಮನಕ್ಕೆ ತಂದಿಲ್ವಾ ಸರ್ ನಾವ್ ಹೋಗಿದ್ರಿ ಎಮ್ ಎಲ್ ಎಲ್ ಎಮ್ ಎಲ್ ಎ ಆಫೀಸ್ ಹೋಗಿದ್ರಿ ನಾಲ್ಕ್ ಸಲಿ ಹೋಗಿದ್ರಿ ಐದ್ ಸಲ ಹೋಗಿದ್ರಿ ಎಲ್ ಹೋಗ್ರಿ ಅಂದ್ರೆ ಇದೊಂದ್ ಸೋಲಾಗ್ ಹೋಗ್ರಿ ಅಂತಾರೆ ಇದೊಂದ್ ಸಲ ಹೋದ್ ವಾಶ್ಮೇನ್ ಕಾಣ ಔಟ್ ಕಾಣೌಟ್ ಆಗ್ಬೇಕೇಳಿ ಇಲ್ಲ ನಾನ್ ಸಿಕ್ಕಿಲ್ಲ ಅವ್ ಹೊಡಿತೇನೆ ಅವ್ರ ಸಿಕ್ಕಿಲ್ಲ ಹೊಡಿತಾನೆ ಅಂತಾರೆ ಅದೇ ಹೇಳಿರೋದು ಇವಾಗ ನಾಲ್ಕು ಜನ ಅಲ್ಲಿ ಜನ ಹುಡುಗರವ್ರೆ ಸರ್ ಯಾರ್ಗ್ ಏನೇ ಆದ್ರೂ ಅವರೇ ಸರ್ ಜವಾಬ್ದಾರಿ ಹೊಡಿತೀನಿ ಚುಸ್ತಿನಿ ಅಂತ ಹೇಳೋರೆ ಇವಾಗ ಏನೇ ಆದ್ರೂನು ಅವರೇ ಸರ್ ಜವಾಬ್ದಾರಿ ಸ್ಟೇಷನಲ್ಲಿ ಕಂಪ್ಲೇಂಟ್ ತಗೊಂಡ್ರಾ ಹಾಂ ಸರ್ ತಗೊಂಡ್ರು ಸ್ಟೇಷನಲ್ಲಿ ಬೇಲ್ ಕೊಟ್ಟು ಅದು ಕಳಿಸ್ಬಿಟ್ರೆ ಕಂಪ್ಲೇಂಟ್ ತಿರ್ ಎಲ್ಲ ನೀನ್ ಹೋಗಿತ್ತು ಅಲ್ಲೇ ಕುತ್ಕೊಂಡಿದ್ರಿ ಮಾಡ್ತಾರೆ ಕಂಪ್ಲೇಂಟ್ ಕೊಟ್ಟು ಅಲ್ಲೂ ಏನ್ ಮಾಡಿದ್ರು ಬೆಳಗ್ಗೆ ದೋಸೆ ಕೇಸ್ ಹಾಕ್ತೀನಿ ಜೈಲಿಗೆ ಕಳಿಸ್ತೀನಿ ಹೊಡಿತೀನಿ ಎದುರುಗಡೆ ಅಂತ ಹೇಳಿದ್ರು ಯಾರೇನು ಮಾಡಲಿಲ್ಲ ಬೆಳಗಿಂದ ಕುಂಡಸ್ಕೊಂಡು ಸಾಯಂಕಾಲ ಕಳಿಸೋದ್ರು ಚಾಮರಾಜಪೇಟೆ ಸ್ಟೇಷನ್ ಕೊಟ್ಟಿರೋ ಕಂಪ್ಲೇಂಟ್ ಮೂರ್ ಜನ ಕೊಟ್ಟಿರೋದು ಮನೆಯಿಂದ ಮನೆಯವರು ಇಲ್ಲೇ ಅವ್ರೆ ಕಂಪ್ಲೇಂಟ್ ವಾಪಸ್ ತಗೊಂಡಿಲ್ಲ ಅದ ಹಿಂಗ್ ಆಚೆ ಬಿಟ್ರು ಅವ್ರನ್ನ ಇವಾಗ ಇನ್ನೊಂದು ಚುಚ್ಬಿಟ್ಟು ಹೋಗ್ಬಿಟ್ಟಾರೆ ಅವಾಗ ಯಾರು ನೋಡ್ತಾರ ನಮ್ನ ಅಲ್ಲ ನಮಗ್ ರಕ್ಷಣೆ ಕೊಡೋರು ಇಲ್ವಾ ಹೇಳಿ ಸರ್ ಹಿಂಗೆಲ್ಲ ಮಾಡಿದ್ರೆ ಹೆಂಗ್ ಸರ್ ನಾವು ಜೀವನ ಮಾಡೋದು ನಮಗೆ ನಾಯ ಬೇಕು ಸರ್